ಹಾಯ್ ಹಲೋ ನಮಸ್ತೆ ಮಾತಾಡಗ್ಲ. ಸೊ ಎಂಕುಲು ಪೂರ ಆಕ್ಚುಲಿ ಕಿನ್ಯಪ್ಪನಾಗ ಈ ಶಾಲೆ ಪೂರ ಪೋನಾಗ ನಮಕ್ ಈ ಸ್ಲೇಟ್ ಇಪ್ಪು ಒಂದಿತ್ತನ್. ಈ ಸ್ಲೇಟೆಡ್ ಐಟ್ ಒಂಜಿ ಮಣ್ಣ ನೆತ್ತ ಕಡ್ಡಿ ಬರೊಂದಿತ್ತಂಡು. ಸೊ ಐಟ್ ನಮ್ಮ ಬರೆ ಒಂದಿತ್ತ. ಸೊ ಎಂಕುಲು ಶಾಲೆ ಪೋನಾಗ ಇತ್ತಂಡವೆ. ಸೊ ಎಂಕ್ಲೆಗ್ ದೆತ್ತು ಕೊರೊಂದು ಸ್ಲೇಟ್, ಅವು ದೆತ್ತು ಕೊರ್ನ ಸ್ಲೇಟ್ ರಡ್ಡ್ ಮೂಜಿ ವರ್ಷ ಬರೋಡು ಇತ್ತಂಡು. ಅವು ಮಿನಿ ಉಡೇಂಡ ಎಂಕ್ಲೆಗ್ ಪುನ್ಕೆದ ಅಡರ್ಡ್ ಪೆಟ್ಟಲ ಕೊರೊಂತೇರು. ಪಂಡ ಐತ ಮಿತ್ತ ಕುಲ್ಲುಂಡ ಬರ ಬ್ಯಾಗ್ ದ ಮಿತ್ತು ಅವು ಉಡೇದ್ ಅಡೆಗೆ ಪುಡ ಒಂದಿತ್ತಂಡು ಸ್ಲೇಟ್. ಬೊಕ ಐಕ್ ಬರೆ ಬರೆ ಒಂಜಿ ನೆತ್ತ ಬಳಪದ ಒಂದು ಕಡ್ಡಿ ಬರೊಂದಿತ್ತು. ಕಡ್ಡಿ ಲಂಚನೆ ತಿರ್ತು ಮಿನಿ ಪೂರ್ಣ ಆಂಡಡಿ ಅವು ಚಿಪ್ಪನ್ ಚೂರ ಒಂದಿತ್ತಂಡು. ಸೊ ಅವು ಪೂರ ಅಪಗದ ಗಮ್ಮತ್ ಮಾರೆ. ಐಟಲ ಬೊಕ್ಕ ಕೆಲವು ಜನ ಪೋಷದಕ್ಲೆಗ್ ಪೋಷದಕ್ಕುಲು ಆ ಪೇರ್ ಕಡ್ಡಿ ಬಂದ್ ಬರೋದಿತ್ತಂಡು ಬೊಲ್ದು ಕಲರ್ದ. ಸೊ ಐಟ್ ಬರೆಯೊಂದಿತ್ತೇರು. ನಮ್ಮ ಪೂರ ನಾರ್ಮಲ್ ಕಡ್ಡಿ ಕಪ್ಪು ಕಲರ್ದ ಐಟ್ ಬರೆಯಪುನ್ ಆ ಈ ಸ್ಲೇಟೆಡ್. ಬೊಕ್ಕ ಚೀಲ ಲಂಚನೆ ನಮ್ಮ ಪೂರ ಪೋನಾಗ ಈ ಬೀಣದ ಚೀಲ ಅವೇನು ಇತ್ತೆ ನಮ್ಮ ಚೀಲ ಬಸೊಬ್ಬು ಜನ ಮಾರ್ಕೆಟ್ ತರಕಾರಿ ಬರ ಬಸ್ಸಾರೆ. ಸೊ ಅಂಚಿತ್ನ ಚೀಲ ಇತ್ತನ್. ಅವು ಚೀಲಗ್ ರಡ್ಡೆ ಲಾಡಿ ಎಂಚಿಂಚಿಡ್. ಸೊ ಅವೇನ್ ಇಂಚ ಟೈಟ್ ಮಲ್ಪೊಡು. ಈ ರೈನ್ ಕೋಟ್ the ಕೆಲವು ಚೀಲ ಬರ್ಪುಂಡತ ಇಂಚ ಟೈಟ್ ಮಲ್ಪುಂಡ ರಡ್ಡ್ ಬಲ್ಲು. ಸೊ ಅಂಚಿತ್ನ ಚೀಲ ಬರೋಂದಿತ್ತನ್. ಐತ ಒಂಜಿ ಮೀನ್ ನೂಲು ಪೋಂಡ ಬೊಕ್ಕ ಇಡೀ ಚೀಲದ ನೂಲೆ ಪೋಪುಂಡು <laughs> ಅಂಚಿತ್ನ. ಸೊ ಆ ಚೀಲನೇ ಪಾಡೊಂದು ಪೋನಿತ್ತನ್ ಶಾಲೆ ಪೋನಾಗ. ಎಂಕ್ ಕರೆಕ್ಟ್ ನೆನಪುಂಡು, ಯಾನ್ ಒಂದನೇ ಕ್ಲಾಸ್ ಪೋನಾಗ ದಾನ್ಯ ಎಂಕ್ಲೆಗ್ ಅವ್ವೇ ಚೀಲ ಬೀಣದ ಚೀಲ ಐಟೆ ಬುತ್ತಿ ಬರ್ಪಾಡು. ಅವು ಸಪೂರ ಲಾಡಿ ಆತ ನೆಟ ರಡ್ಡ್ ನೆಟೆ ಪೂರ ಫುಲ್ ಪಂಡ ಹೆವಿ ಬುಕ್ ಪೂರ ಇಪ್ಪುಂಡತ ಬುಕ್ ಉಂದು ಪೂರ ಬುತ್ತಿ ಪೂರ ಅವು ನೆಟೆ ಮೂಲು ಕರೆಲ್ದ್ ನೆಟೆ ಪೂರ ಬೇನೆ ಒಂದಿತ್ತು. ಐಡ್ದ್ ಬೊಕ್ಕ ಡೆವಲಪ್ಮೆಂಟ್ ಆಂಡ್ ಬ್ಯಾಗ್ ಪೂರ ಬರ್ರೆ ಸುರು ಆಂಡ್ ಸ್ಲೇಟ್ ಲಂಚನೆ. ಸೊ ನಮ್ಮ ಪೂರ ಶಾಲೆ ಪೋನಾಗ ಸ್ಲೇಟ್ ಬರೆದು ಪೂರ ಕಲ್ತೊಂದಿತ್ತ. ಸೊ ಇತ್ತೆ ಪೂರ ದಾದೆತ್ನಲ್ಲ ಅಡ್ವಾನ್ಸ್ ಟೆಕ್ನಾಲಜಿ ನಮ್ಮ ಮೊಬೈಲ್ ಕಂಪ್ಯೂಟರ್ ಟ್ಯಾಬ್ ಅವು ಒಂದು ಪೂರ. ಸೊ ಯಾನ್ ದಾಯಿ ಟಾಪಿಕ್ the ಬಗ್ಗೆ ಪಾತೆರೊಂದುಲ್ಲೆ ಪಂಡ, ಸೊ ಆಕ್ಚುಲಿ ಎನ್ನ ಕೈಟ್ ಒಂಜಿ ಸ್ಪೆಷಲ್ ಆಯಿನ ಒಂಜಿ ಐಟಮ್ ಉಂಡವೆ. ಸೊ ಒಂದು ಏನ ಐಟಮ್ ಏನೆಂದು ನಿಕ್ಲೆಗ್ ಈ ವಿಡಿಯೋ ಗೊತ್ತಾಪುಂಡು. ಸೊ ಐಕೆ ಬನ್ನಿ ವಿಡಿಯೋ ಕಂಟಿನ್ಯೂ ತೂಲೆ. ಅಂಚನೆ ಏರ್ಪುರ ನಮ್ಮನ ನಲ್ಲ ಸಬ್ಸ್ಕ್ರೈಬ್ ಮಲ್ಜರ್ ಒಂಜಿ ಸಬ್ಸ್ಕ್ರೈಬ್ ಮಲ್ಪೆ ದಯಪಂಡ ನಿಕಲ್ನ ಸಪೋರ್ಟ್ ನಮ್ಮ ಕೇಪಲ ಬೋಡು. ನೆಕ್ಸ್ಟ್ ಒಂಜಿ ಎಡೆಡ್ಡೆ ಕಂಟೆಂಟ್ ಪೂರ ಮಲ್ಪರೆ. ಸೊ ಇಡೇ ಮುಟ ಬರ್ತದ ಒಂಜಿ ಸಬ್ಸ್ಕ್ರೈಬ್ ಮಲ್ಪಂದೆ ಪೋಯ್ ಪೋಯರಡ ಮಾತ್ರ ಮಸ್ತ್ ಬೇಜಾರಾಪುಂಡು. ಸಬ್ಸ್ಕ್ರೈಬ್ ಮಲ್ಪ್ಲೆ. ಸೊ ಒಂದು ಏನ ಪ್ರಾಡಕ್ಟ್ ಎಂದು ಈ ವಿಡಿಯೋ ನಿಕ್ಲೆಗ್ ಪನ್ಪೆ. ಸೊ ಇತ್ತೆ ಏನಾತಂಡು ಅಡ್ವಾನ್ಸ್ ಟೆಕ್ನಾಲಜಿ ಪೂರ ಬೈದುಂಡು, ಅಡ್ವಾನ್ಸ್ ಟ್ಯಾಬ್ ಪೂರ ಬೈದುಂಡು. ಸೊ ಆಕ್ಚುಲಿ ಎನ್ನ ಕೈಟ್ ಒಂಜಿ ಸ್ಲೇಟ್ ಉಂಡವೆ, L C D writing tablet actually ಒಂದು. ಸೊ ಒಂದೇ product L C D writing tablet. So ನಮ್ಮ ಅಪ್ಪಗ ಸ್ಲೇಟ್ ಡೈನ ಬರೆ ಒಂದಿತ್ತ ಕಡ್ಡಿ ಬಸ ಒಂದು. ಸೊ ಸೇಮ್ ಅವೇನು ನೆಟ್ ಬರೆಯವಲಿ ನಮ್ಮ ಈ ಟ್ಯಾಬ್. ಸೊ ನೆಕ್ ಜಾಸ್ತಿ ರೇಟ್ ಲೆಜ್ಜವೆ. ನೆಕ್ ಆಕ್ಚುಲಿ ನಮ್ಮ ಕೊರ್ನಿ one fifty rupees. One fifty rupees ಒಂದು ಪ್ರಾಡಕ್ಟ್ ವರ್ತ ಹೆಜ್ಜ ತೂಕ. ಆಕ್ಚುಲಿ ಒಂದು ವರ್ಕ್ ಆಪುಂಡ ಹೆಜ್ಜ ತೂಕ. ಸೊ ನೆಟ್ ಪೂರ ಕೊಡ್ತೇರು ಕೆಲವು ಬಟನ್ ಬಟನ್ ದಾಲೆಜ್ಜಿ ಲಾಕ್ ಬಟನ್ ಒಂಜಿ ಉಂಡುಗೆ. ಬೊಕ್ಕೊಂಜಿ ಪೆನ್ ಕೊಡ್ತೇರು ನೆತ್ತೊಟ್ಟುಗು. ನಮ್ಮ ಕಡ್ಡಿಡೇನ ಬರೆಯೊಂದಿತ್ತ ಸ್ಲೇಟೆಡ್. ಸೊ ಅಂಚ ಇತ್ತದ ಜೋಕ್ಲೆಗ್ ಇಂಚಿತ್ನ ಅಡ್ವಾನ್ಸ್ ಪೂರ ಬೈದ ಏನ ಪೂರ ಉಂಡು ತೂಕ. Neck actually M R P eight ninety nine ಗೆ. ಸೊ ನಮ್ಮ ಕೊರ್ನಿ one fifty rupees. Eight point five L C D writing tablet ಬಂದು ಕೊಡ್ತೇವೆ. ಫ್ಲಿಪ್ಕಾರ್ಟ್ ಬೈದ್ನಾತ ಫ್ಲಿಪ್ಕಾರ್ಟ್ the bill ಒಂಜಿ ಒಂದು ಬೊರ್ಚಿ ನಮಕ್ ಬಿಲ್ the side ದಿಕ್ಕ ಡೈರೆಕ್ಟ್ ಅದನ್ನೇ ಓಪನ್ ಮಲ್ತಂಡ ಎತ್ತೊಲೆ ದಾಲಿಜ್ಜ ಇಂಚ ಎಂಕ್ ಒಂಚ ಪೂರ ಸ್ಮೆಲ್ ಲಾಯ್ಕ್ ಮಾರ್ರೆ ನೆತ್ತ ಪೊಸಾತ್ ಇತ್ತೆ ಬುಕ್ ಪೂರ ಪಾತತ್ಕಿನ್ ಸ್ಮೆಲ್ ಮಲ್ಪದ. ಆ ಸೂಪರ್. ಆ ದಾಲೆಜ್ಜೆ ನೆಟ್ ಈತೆ ಈತೆನಾ ಎಸ್ ತೂವಲಿ ಉಂದೆ ಅವು ರೈಟಿಂಗ್ ಟ್ಯಾಬ್ಲೆಟ್. ಸೊ ನಮ್ಮ ಅಪಗ ಐನ ಸ್ಲೇಟೆಡ್ ಬಾರೆ ಒಂದಿತ್ತ. ಸೊ ಅವೇನೆ ನೆಟ್ ಬಾರೆ ನಾಂಡ್ ಇಷ್ಟದ ಜೋಕ್ಲೆ ಐನ ಬರ ಬೈದಂತಲೆ ಟೆಕ್ನಾಲಜಿ ದಾಲೆಜ್ಜು ಮಾರ ನೆಟ್ ಸಿಂಪಲ್. ಓ ಮೂಲನಿ ಬಟನ್ ಉಂಡು ಡಿಲೀಟ್ ಪಂದ್. ಸೊ ಆತೆ ನಾನು ಮಾರೆ ಬೊಕ್ಕ ದಾಲೆಜ್ಜು. ಆ ಮೂಲನಿ ಪೆನ್ ಕೊಡ್ತೇವೆ ತುಲೆ ಓ ಮೂಲ ಒಂದು ಇಂಚ ಮಲ್ತಂಡ ಬರ್ಪುಂಡು. ಸೊ ಈತೆ ನೆಟ್ ಬರೆಪುನ್ ಎಂಚ ಬರೆ ಉಂಡ. ವಾ ಬರೆ ಉಂಡಿಯಾ ನೆತ್ತ ಮಿತ್ತ ಬರೆ ನಾಂಡ್. ವಾ ರೈನ್ಬೋ ಪೂರ ಉಂಡಿ, ಬೇತೆ ಬೇತೆ ಕಲರ್ ಪೂರ ಬರೆ. ಒಂದು ಡಿಲೀಟ್ ಬಟನ್ ಕೊರಂಡ ಡಿಲೀಟ್ ಆಪುಂಡ. ಆ ಡಿಲೀಟ್ ಆಂಡ್. ಸೊ ಇಂಚ ಯಾನೊಂಜಿ ಡ್ರಾಯಿಂಗ್ ಮಲ್ಪೆ ನೆಟ್. ಸೊ ತೂಲೆ ಉಂದೆ ಅವು ರೈಟಿಂಗ್ ಟ್ಯಾಬ್ಲೆಟ್. ಸೊ ಏನ ಪೂರ ಬೈದಂತುಲೆ ಇತ್ತೆ ಟೆಕ್ನಾಲಜಿ. ಸೊ ಸಿಂಪಲ್ ನೆಟ್. ಓ ಮೂಲನಿ ಡಿಲೀಟ್ ಬಟನ್ ಉಂಡ. ಸೊ ಮೂಲನಿ ಪೆನ್ ಕೊಡ್ತಾರೆ ಅಕುಲಿ. ಆಕ್ಚುಲಿ ಮೂಲ ಇಂಚ ಸ್ಟಿಕ್ ಆದಿಪ್ಪುಂಡು ಉಂದೆನ್ ಗೆತ್ತನಾಂಡ್. ನಮ್ಮ ಬರೆ ಬರೆ ನಾಡ್ ನೆಟ್ ಸ್ಲೇಟೆಡ್ ಬರೆಲೇಕನೆ ಸೇಮ್ ಇಂಚ ಒಂಜಿ ಕಣ್ಣು ಬುಡ್ಪಾಗ ರಡ್ಡ್ ಒಂಜಿ ಮೀಸೆ ಪ್ಯಾಂಟ್ ಬಾರ್ದ ಒಂಜಿ ಮಣ್ಣು ಒಟ್ರಸೆ ಆಂಡ್ ಮಾತ್ರ ಒಂದು ಯಾನಿಂದ ಏನ್ಲೆ ಅವೇ. ಸೊ ತುಲೆ ಇಂಚ ಪೂರ ಡ್ರಾಯಿಂಗ್ ಮಲ್ಪೊಲಿ ಜೋಕ್ಲೆಗ್ ಬೊರ್ಚ ಮೂಲನಿ ಬಟನ್ ಕೊಡ್ತೇರು ಅವೇನು ಇಂಚ ಮಲ್ತ ಡಿಲೀಟ್ ಆಪುಂಡು. ಸೊ ಏತ್ಲ ಬರೆಯಲಿ ಆ ಈ ಬರೆಪುನಾಂಡಲ ಇಂಚ ಆ ಆ ತಿದ್ದೊಡೆ ನಮ್ಮ ತುಬ ದುಂಬು ಪೂರ ಸ್ಲೇಟೆಡ್ ಬರೆದ ಇಂಚ ತಿದ್ದೊಂದಿತ್ತ ಆ ಐ ಬರೆಯವರೆಗೆ ಒಂದು ದಾಲೇಜಿ ನೆಟ್ ಬರೆಂಡ ನೆತ್ತ ಮಿತ್ತೆ ಇಂಚ ಆ ಐ ಬರೆಯೊಲಿ ಏತಲ ತಿದ್ದೊಲಿ ದಾಲ ಟೆನ್ಷನ್ ಇಂಚ ಜೋಕ್ಲೆ ಪೂರ ಕೊರ್ರೆಗ್ ಬೆಸ್ಟ್ ಪ್ರಾಡಕ್ಟ್. ತುಲೆ ಆ ಆ ಒಂದು ಇಂಚ ನೆಪ್ಪುಂಡ. ಓ ಮೂಲ ಆಕ್ಚುಲಿ ನೆತ್ತ ಪಿರಡ್ ಒಂಜಿ ಬಟನ್ ಕೊಡ್ತೇರ್. ಸೊ ಒಂದು ಬಟನ್ ಮೂಲ ಲಾಕ್ ಒಂಜಿ ಅನ್ಲಾಕ್ ಉಂಡು. ಇಂಚ ಲಾಕ್ ಮಲ್ತಂಡ ಒಂದು ನಿಕ್ಲೆಗ್ ಇಂಚ ನೆಪ್ಪುಂಡು ದಾಲ ಆಪುಜಿ. ನೆತ್ತ ಮಿತ್ತ್ ಏನ ಬರೆಂಡಲ ನಿಕುಲು ಮೂಲು ಡಿಲೀಟ್ ಕೊರಂಡಲ ಡಿಲೀಟ್ ಆಪುಜಿ. ಡಿಲೀಟ್ ಕೊರೊಂದುಲ್ಲ ಡಿಲೀಟ್ ಆಪುಜಿ. ನಿಕುಲು ಬರೇನ ಅಂಚನೆ ಇಪ್ಪುಂಡು. ಇಸ ನಿಕುಲು ಜೋಕ್ಲೆ ಪೂರ ಕೊರ್ದಿಪ್ಪರು ಕೆಲಸಲ್ಲಿ ಡ್ರಾಯಿಂಗ್. ಸೊ ನಿಕ್ಲೆಗ್ ಅಪಗ ಆ ಡ್ರಾಯಿಂಗ್ ನ ತೂವೊಡಿಪ್ಪುಂಡು ಎಂಚ ಮಲ್ದೇರ್ ಇಜ್ಡ ಏನ ಕಲ್ತೊಂದುಲ್ಲರ್ ಇಜ್ಡ ನಿಕುಲು ಏನಡಲ ಒಂಜಿ ಬರೆದಿಪ್ಪುವರು ಅವೆನ್ ನಿಕ್ಲೆಗ್ ಮಸ್ತ್ ಟೈಮ್ ಮುಟ್ಟ ಬೋರ್ಡ್ ನಿಕ್ಲೆಗ್ ಆಕ್ಚುಲಿ ಪೋರೆ ಬಲ್ಲಿ. ಅಪಗ ಮೂಲು ಲಾಕ್ ಬಟನ್ ದೀದ್ ಬರೆಂಡ ಆಂಡ್. ಅಪಗ ನಿಕುಲು ಮೂಲು ಡಿಲೀಟ್ ಮಲ್ತರಡಲ ಪೋಪುಜವು. ಒಂಜಿ ವೇಳೆ ನಿಕ್ಲೆಗ್ ಪೂರ ಆಂಡ್ ಬೇಲೆ ನನ ಬೊರ್ಚಿ ಉನೇನ ಡಿಲೀಟ್ ಮಲ್ಪೊಡು ಪಂಡ ಮೂಲು ಬಟನ್ ಉಂಡು ಅನ್ಲಾಕ್ ದ ಅನ್ಲಾಕ್ ಮಲ್ತದ ಉನೇನ ಡಿಲೀಟ್ ಮಲ್ತನ ತುಲೆ ಪೂರ ಪೋಂಡು. ಸೊ ಇಂಚ ಸಿಂಪಲ್ ಒಂದು ದಾಲೆಜ್ಜಿ. ಸೊ ಇಂಚಲ ಬರೆವರೆ ಆಪುಂಡು. ಜೋಕ್ಲೆ ಪೂರ ಆಕ್ಚುಲಿ ಲರ್ನಿಂಗ್ ಮಲ್ಪರೆ ಎಡ್ಡೆ. ಈ ಸ್ಲೇಟ್ ದ ಬದಲ್ಗ್ ಉಂದೆನ್ ಯೂಸ್ ಮಲ್ಪೊಲಿ. ಸೊ ಸ್ಲೇಟ್ ಪೂರ ತಿರ್ತ್ ಬೂರುಂಡ ಉಡೆ ಉಂಡು ಒಂಜಿ ಚೂರು ಪೊಡಿಗೆ ಆಪುಂಡು. ಸೊ ಉಂದುಲ ಅಂಚನೆ ತಿರ್ತ್ ಬೂರುಂಡ ಮಾತ್ರ ಸ್ಲೇಟ್ ದ ಲೆಕ್ಕ ಉಡೆ ಉಜಿ ಚೂರು ನೆತ್ತ ಸ್ಕ್ರೀನ್ ಚೂರು ಡ್ಯಾಮೇಜ್ ಆಪುಂಡು ಅಂದ್. ಆಂಡಲ ತೊಂದ್ರೆ ಇಜ್ಜಿ ಮಾತ್ರ ಯುನಿಕ್ ಪ್ರಾಡಕ್ಟ್ ಪಂಡ ಒನ್ ಫಿಫ್ಟಿ ರುಪೀಸ್ ವರ್ತ್ ಪ್ರಾಡಕ್ಟ್. ಸೊ ಇಂಚ ಒಂದೆರಡು ಪೂರ ಬರೆಂಡ ಡಿಲೀಟ್ ಬೋಡಂಡ ಮೂಲು ಡಿಲೀಟ್ ಕೊರ್ನ ಪೋಪು. ಸೊ ತುಯ್ಯರತ ಆತೆ ಒಂದೊಂಜಿ L C D writing tablet the ಬಗ್ಗೆ ಒಂಜಿ ಕಿನ್ಯ ವಿಡಿಯೋ. ಸೊ ಆಕ್ಚುಲಿ ನೆತ್ತ ಪೆನ್ ಮೂಲು ಲಾಕ್ ಆದಿಪ್ಪುಂಡು. ಸೊ ಯಾನ್ ಮೂಲ ಆ ಈ ಬರೆ ತುಲೆ. ಸೊ ಇಂಚಲ ಬರೆಯೋಲಿ ಬೊರ್ಚಿಂಡ ಡಿಲೀಟ್ ಮಲ್ಪೊಲಿ ಬೋರ್ಡ್ ಮೂಲು ಲಾಕ್ ಮಲ್ತನಾಂಡ್ ಪೀರಾಡ್ ಒಂಜಿ ಕಿನ್ಯ ಬಟನ್ ಉಂಡು ಐಟ್. ಸೊ ಹೆವಿ ಯೂಸ್ ಆಪುಂಡು. ನಿಕಲ್ನ ಫ್ರೆಂಡ್ಸ್ ಇಜ್ಜಡ ಫ್ಯಾಮಿಲಿ ಏರಂಡ ಜೋಕ್ಲು ಇತ್ತೆರಡ ಸೊ ಅಕ್ಲೆಗ್ ಗಿಫ್ಟ್ ಕೊರ್ರೆ ಆಕ್ಚುಲಿ ಒಂಜಿ ಬೆಸ್ಟ್ ಪ್ರಾಡಕ್ಟ್. ದಾಯೆ ನೆಕ್ ನಮ ಕೊರ್ಪುನ ದುಡ್ಡು ಒನ್ ಫಿಫ್ಟಿ ರುಪೀಸ್ ಉಂದು ಪೂರ ಪೆನ್ ಪೂರ ಒಂದು ಏತ್ಲ ಪ್ಲಾಸ್ಟಿಕ್ ಆತ ದಾಲ ಮಂಡೆ ಬೆಚ್ಚ ಇಜ್ಜಿ, ಕಟ್ಟಾಪುಣಿಂದ ಪೋಡ್ಗೆ ಇಜ್ಜಿ. ನಮ್ಮ ಕಡ್ಡಿ ಅಂಡ ಸ್ಲೇಟೆಡ್ ಬರೆನಾಗ ತಿರ್ತು ಬರುಂಡ ಕಡ್ಡಿ ರಡ್ಡ್ ತುಂಡ ಆಪುಂಡು. ಸೊ ಒಂದು ಪೂರ ನಮ್ಮ ಶಾಲೆ ಪೋನಾಗ ಇತ್ತಿಜ್ಜಿ ಮಾರೆ, ಅಪಗ ಸ್ಲೇಟೆಡ್ ಬರೆ ಒಂದಿತ್ತನು, ಆ ಕಡ್ಡಿ ತಿರ್ತು ಬರುಂಡ ರಡ್ ಮೂಜಿ ತುಂಡ ಒಂದ್ ಇತ್ತನು. ಸೊ ಎಂಕ್ಲ ಆಕ್ಚುಲಿ ಒಂದು ಹೆವಿ ಯೂಸ್ ಆಪುಂಡವೆ. ಸೊ ಯಾನ್ ಕೆಲವು ಸರಿ ಏನ್ ಆಪುಂಡು ಈ ಸ್ಕ್ರಿಪ್ಟ್ ಪೂರ ಬರೆ ಒಂದಿಪ್ಪೆ, ಅಪಗ ಯಾನ್ ನೆಟ್ ಬರೆದೀಪೆ, ಬರೆದಿಂಡ ಡೈಲಾಗ್ಸ್ ಪೂರ ಏನಾಂಡ ಇತ್ತುಂಡ ನೆಟ್ ಬರೆದೀಪೆ. ಸೊ ಅವೆನ್ ತೂದು ಎಂಕ್ ಪಂಡ್ರೆಗ ಆಪುಂಡು. ಸೊ ಯಾನ್ ಐಗೋಸ್ಕರ ತನ್ನಿ ನೆಕ್ ದಾಲ ಬ್ಯಾಟ್ರಿ ದಾಲ ಪಾಡೋಡಿಂದ ಇಜ್ಜಿ. ಪಿರಡ್ ಒಂಜಿ ಶೆಲ್ ಉಂಡು ಮೂಲು. ಸೊ ಒಂಜಿ ಶೆಲ್ ಖಾಲಿ ಆಂಡ ಒಂಜಿ ಪಾಡೊಲಿ ಆತಿ, ಶೆಲ್ ಪಕ್ಕ ಖಾಲಿ ಲಾಪುಜಿ ಅಂಚ. ಅಂಚ ನೆಟ್ ರೈನ್ಬೋ ಎಫೆಕ್ಟ್ ಉಂಡವೆ. ಸೊ ನಿಕ್ಲೆಗ್ ಮೂಲೊಂಜಿ ಬರೆನಾಗ ಬ್ಲೂ ಕಲರ್ ಆಪುಂಡು, ನೆಟ್ ಬರೆನಾಗ ಯೆಲ್ಲೋ ಆಪುಂಡು, ನೆಟ್ ಬರೆನಾಗ ಒಂಥರ ಗ್ರೀನ್ ಕಲರ್ ಲೆಕ್ಕ ಆಪುಂಡು, ಕೆಲವು ಕೋಡಿಡ್ ರೆಡ್ ಆಪುಂಡು. ಸೊ ಅಂಚ ಸೊ ಆತೆ ಈ ಒಂಜಿ ವಿಡಿಯೋ ನಿಕ್ಲೆಗ್ ಇನ್ಫಾರ್ಮೇಟಿವ್ ಆದಿಪ್ಪೆಂದೆನ್ವೆ. ಸೊ ಇಷ್ಟ ಆದಿತ್ತಂಡ ಒಂಜಿ ಲೈಕ್ ಮಲ್ಪ್ಲೆ, ಅಂಚನೆ ಶೇರ್ ಮಲ್ಪ್ಲೆ ನಿಕಲ್ನ ಫ್ರೆಂಡ್ಸ್ ನಕ್ಲೆ ಪೂರ. ಅಂಚನೆ ನಮನ ಏರ್ಲ ನಲ್ಲ ಸಬ್ಸ್ಕ್ರೈಬ್ ಮಲ್ಚರ್ ಯೂಟ್ಯೂಬ್ ಸಬ್ಸ್ಕ್ರೈಬ್ ಮಲ್ಪ್ಲೆ. ಸೊ ಫೇಸ್ಬುಕ್ ನಿಂತು ಒಂದಿತ್ತಾರಡ ಫಾಲೋ ಮಲ್ಪ್ಲೆ. ಸೊ ಈ ಒಂಜಿ L C D drawing tablet the ಬಗ್ಗೆ ನಿಕ್ಲೆಗ್ ಏನೇನ್ ಕಮೆಂಟ್ ಮಲ್ಪ್ಲೆವೆ. ಸೊ ಆತೆ ಈ ಒಂಜಿ ಬ್ಲಾಗ್ ನೆಕ್ಸ್ಟ್ ಬ್ಲಾಗ್ ತಿಕ್ಕಗ ಅದ ಮುಟ್ಟ ಮಾತೆರೆಗ್ಲಾ ಟಾಟಾ ಬಾಯ್.